ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರೆಲ್ಲರಿಗೂ ಕಾಪಾಡಲಿ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಕ್ರೋಮಾಟೂನ್ ಅಪ್ಲಿಕೇಶನಲ್ಲಿ ಯಾವ ಥರ ಕಾರ್ಟೂನ್ ಮಾಡೋದು ಅಂತ ಒಂದು ಬೇಸಿಕ್ ವಿಡಿಯೋನ ಮಾಡಿದ್ದೆ ಸ್ನೇಹಿತರೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಇಂಪೋರ್ಟ್ ಕಾಸ್ಟ್ಯೂಮ್ ಅಂತ ಒಂದು ಆಪ್ಷನ್ ಇತ್ತು. ಅಂದರೆ ಇಂಪೋರ್ಟ್ ಕಾಸ್ಟ್ಯೂಮ್ ಅಂದರೆ ಏನಪ್ಪ ಅಂದರೆ, ನಾವೇ ರೆಡಿ ಮಾಡಿರುವಂಥ ಒಂದು character, ನಾವೇ ಡ್ರಾ ಮಾಡಿಬಿಟ್ಟು character ರೆಡಿ ಮಾಡಿಬಿಟ್ಟು ಅದರೊಳಗೆ ನಮಗೆ ಬೇಕಾಗಿರೋ ಕ್ಯಾರೆಕ್ಟ್ರನ್ನು ಯಾವ ಥರ ಕ್ರೋಮಾಟೂನ್ ಅಪ್ಲಿಕೇಶನಲ್ಲಿ ಆ್ಯನಿಮೇಷನ್ ಮಾಡೋದು ಅಂತ ಈ ವಿಡಿಯೋದಲ್ಲಿ character ಯಾವ ಥರ ಮಾಡೋದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಹಾಗೆ ಯಾವ ಥರ ಇಂಪೋರ್ಟ್ ಮಾಡೋದು ಅಂತಲೂ ಇದರಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಅರ್ಥ ಆಗೋದಿಲ್ಲ. ಹಾಗಾಗಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೋಡಿ ಇಲ್ಲಿ ಇಮೇಜ್ ಕಾಣ್ತಿದೆಯಲ್ಲ, ಅಣ್ಣವ್ರ ಇಮೇಜು. ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ಅಣ್ಣವ್ರ ಇಮೇಜ್ನ ಒಂದು ಸೈಡ್ ಫೇಸ್ ಇರಬೇಕು, ಆದರೆ ಫ್ರಂಟ್ ಫೇಸ್ ಇರಬಾರ್ದು. ಯಾವುದೇ ನೀವು ಇಮೇಜ್ನ ತೊಗೊಳ್ಳಿ, ಸ್ವಲ್ಪ ಸೈಡ್ ಫೇಸ್ ಆಗಿರಬೇಕು. ನಾನು ಒಂದು ಅಣ್ಣವ್ರ ಇಮೇಜ್ನ ನಾನು ಡೌನ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ, ಪ್ಲೇಸ್ಟೋರಲ್ಲಿ I B I S point X ಅಂತ ಒಂದು ಅಪ್ಲಿಕೇಶನ್ ಇದೆ, ಫ್ರೀಯಾಗಿ ಅವೈಲೇಬಲ್ ಇದೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ ಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಸ್ನೇಹಿತರೆ ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಪರ್ಮಿಷನ್ ಎಲ್ಲ ಕೇಳುತ್ತೆ. ಎಸ್ I agree ಅಂತ ಪರ್ಮಿಷನ್ ಕೊಡಿ. ಆದಮೇಲೆ ಸ್ನೇಹಿತರೆ ನೋಡಿ ಇಲ್ಲಿ ಮೈ ಗ್ಯಾಲರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಆ್ಯಡ್ಸ್ ಎಲ್ಲ ಬರ್ತಾ ಇರುತ್ತೆ, ಅದೆಲ್ಲ ಕ್ಲೋಸ್ ಮಾಡಿ. ನೋಡಿ ಮೈ ಗ್ಯಾಲರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ನೇಹಿತರೆ ಪ್ಲಸ್ ಮಾರ್ಕ್ ಕಾಣ್ತಿದೆ ನೋಡಿ ಬ್ಲೂ ಟಿಕ್ಕಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ನೇಹಿತರೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಇದರಲ್ಲಿ ಕ್ರೋಮಾಟೂನ್ ಅಪ್ಲಿಕೇಶನಲ್ಲಿ character ಸೈಜ್ ಇರುತ್ತೆ. ಅಂದರೆ ಸ್ಟೇರೇಷನ್ ಅಂದರೆ ಒಂದು ಫೋಟೋ, ಒಂದು ಇಮೇಜ್ನ ಅದ್ರ ಸೈಜ್ ಇರುತ್ತೆ ನೋಡಿ, ಅದನ್ನು ಇದರಲ್ಲಿ ಫಸ್ಟ್ ಅದನ್ನು ಆ್ಯಡ್ ಮಾಡ್ಕೊಬೇಕು. ಅಂದರೆ ಯಾವ ಥರ ಅಂದರೆ ನೋಡಿ ಇಲ್ಲಿ seven twenty into one two eight zero ಆ ಥರ ಇದೆಯಲ್ಲ ಫೋಟೋ ಇಮೇಜ್, ಒಂದು ಸೈಜ್ ಏನಿರುತ್ತೋ ಅದನ್ನು ಇಂಪೋರ್ಟ್ ಮಾಡ್ಕೊಬೇಕು. ಯಾವ ಥರ ಅಂತ ನೋಡಿ ತೋರಿಸ್ತೀನಿ ನೋಡಿ. ಇಲ್ಲಿ one two eight zero into one two eight zero ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಥರ್ಡ್ ಥರ್ಡ್ನೇ ಆಪ್ಷನ್ ಇದೆ ನೋಡಿ, two zero four eight into two zero four eight, ಅದನ್ನು ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಆ್ಯಡೆಲ್ಲ ಬರ್ತಾ ಇರುತ್ತೆ, ಅದನ್ನು ತೆಗೀರಿ. ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಲೇಯರ್ ಆಪ್ಷನ್ ಕಾಣ್ತಿದೆ ನೋಡಿ, ಟಿಕ್ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲಿದೆಯಪ್ಪ ಅಂದರೆ ಲೇಯರ್ ಆಪ್ಷನ್ನು ನೋಡಿ, ಇಲ್ಲಿ ಈ ಸೈಡು ಲೇಯರ್ ಆಪ್ಷನ್ ಇದೆ. ಓಕೆನಾ? ಲೇಯರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕ್ಯಾಮ್ರಾ ಒಂದು ಲೋಗೋ ಕಾಣ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡಿದ್ರಲ್ಲ ಆ ಇಮೇಜ್ನ ಇದ್ರೊಳಗೆ ಇಂಪೋರ್ಟ್ ಮಾಡಬೇಕೀಗ. ಯಾವ ಥರ ಅಂದರೆ ಗ್ಯಾಲರಿ ಆಪ್ಷನ್ ಇರುತ್ತೆ, ಅದಕ್ಕೆ ಹೋಗಿ ಡೌನ್ಲೋಡ್ ಆಪ್ಷನ್ ಇರುತ್ತೆ, ಡೌನ್ಲೋಡಿಗೆ ಹೋಗ್ಬಿಟ್ಟು ನಾವು ಡೌನ್ಲೋಡ್ ಮಾಡಿರೋ ಅಣ್ಣವ್ರ ಇಮೇಜ್ನ ಇದ್ರೊಳಗೆ ಈಗ ಇಂಪೋರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇಂಪೋರ್ಟ್ ಮಾಡಬೇಕು. ಇಂಪೋರ್ಟ್ ಆದಮೇಲೆ ಸ್ನೇಹಿತರೆ ಅಲೋ ಅಂತ ಒಂದು ಪರ್ಮಿಷನ್ ಕೇಳುತ್ತೆ, ಪರ್ಮಿಷನ್ ಕೊಡಿ. ಕೊಟ್ಟಮೇಲೆ ಸೈಜ್ನ ಫಸ್ಟು ಫುಲ್ ಮಾಡ್ಕೊಳ್ಳಿ, ಝೂಮ್ ಮಾಡ್ಕೊಳ್ಳಿ, ಎಷ್ಟು ಬೇಗ ಆಗುತ್ತೆ ಅಷ್ಟು. ನೋಡಿ, ಈ ಥರ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡಿಬಿಟ್ಟು ಸ್ನೇಹಿತರೆ ರೈಟ್ ಗ್ರೀನ್ ಟಿಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಸ್ನೇಹಿತರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ನೋಡಿ, ಕ್ಯಾನ್ಸಲ್ ಬರುತ್ತೆ, ಇಲ್ಲಿ ಕ್ಯಾನ್ಸಲ್ ಮಾಡಿ. ಕ್ಯಾನ್ಸಲ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಇಲ್ಲಿ ತ್ರೀ ಡಾಟ್ ಕಾಣ್ತಿದೆ ನೋಡಿ ನಿಮಗೆ, ಲೇಯರ್ ತ್ರೀ ಡಾಟ್ ಯಾವುದಪ್ಪ ಅಂದರೆ ಟಿಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇದು ಈ ತ್ರೀ ಡಾಟ್ ಕಾಣ್ತಿದೆಯಲ್ಲ, ಅದನ್ನು ಏನು ಮಾಡ್ತೀರಾ ಅಂದರೆ ಅದ್ರ ಮೇಲೆ ಒಂದು ಫಿಂಗರಿಂದ ಸೀದಾ ಕೆಳಗಡೆ ಮೂವ್ ಮಾಡಿ. ಮೂವ್ ಮಾಡಿದ ಮೇಲೆ ಸ್ನೇಹಿತರೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಸೆಕೆಂಡ್ ಲೇಯರ್ ಅಂತ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಫಸ್ಟು ಆ್ಯಂಡ್ ಸೆಕೆಂಡ್, ಇದು ಮೇಲ್ಗಡೆದು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡಿ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಅದು ಹೈಡ್ ಆಗುತ್ತೆ. ಹೈಡ್ ಆದಮೇಲೆ ಏನು ಮಾಡ್ತೀರಾ ಅಂದರೆ ಸ್ನೇಹಿತರೆ, ಈಗ ಮೇನ್ ಇಂಪಾರ್ಟೆಂಟ್ ವಿಷಯ, ಇಲ್ಲಿ ಬ್ರಷ್ಷಿನೊಂದು ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಬ್ರಷ್ ಅಂತ ಇದೆ ನೋಡಿ, ಅದನ್ನು ತೊಗೊಳ್ಳಿ. ಅದನ್ನು ತೊಗೊಂಬಿಟ್ಟು ಸರ್ಚ್ ಬಾರ್ ಇದೆ ನೋಡಿ ಇಲ್ಲಿ ಸರ್ಚು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸರ್ಚ್ ಮಾಡಿ ಬಿ ಎ ಬಿ ಎ ಅಂತ ಸರ್ಚ್ ಮಾಡಿದರೆ ಸಾಕು. ಇಲ್ಲಿ ನೋಡಿ, ಇಲ್ಲಿ ಬಾಲ್ ಪಾಯಿಂಟ್ ಪೆನ್ ಅಂತ, ಬೇಸಿಕ್ ಬಾಲ್ ಪಾಯಿಂಟ್ ಪೆನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ಮತ್ತೆ ಅದೇ ಥರ ಹೈಡ್ ಮಾಡಬೇಕಂದ್ರೆ ಇಲ್ಲಿ ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ಹೈಡ್ ಮಾಡಬೇಕಂದ್ರೆ ನೀವು, ಓಕೆನಾ? ಹೈಡ್ ಆಗುತ್ತೆ. ಹೈಡ್ ಆದಮೇಲೆ ಮೇಲ್ಗಡೆ ಒಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ಫಿಂಗರಿಂದ ಒಂದು ಈ ಆಪ್ಷನ್, ಫಿಂಗರ್ ಆಪ್ಷನ್ ಇದೆಯಲ್ಲ ಅದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎಸ್ ಅಂತ ಒಂದು ಮಾರ್ಕ್ ಇದೆ ನೋಡಿ, ಎಸ್ ಥರ ತೋರಿಸ್ತಾ ಇದೆ ನೋಡಿ. ನೋಡಿ ಇದು ಎಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಹೈಡ್ ಮಾಡಿ. ಹೈಡ್ ಮಾಡಬೇಕಂದ್ರೆ ಮತ್ತೆ ಅದೇ ಫಿಂಗರ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಇದು ಬ್ರಷ್ ತೊಗೊಂಡಿದ್ದಾರಲ್ಲ, ಅದರ ಸೈಜ್ ಈಗ ಸ್ವಲ್ಪ ಸಣ್ಣದು ಮಾಡ್ಕೊಬೇಕು. ಮೈನಸ್ ಇದೆಯಲ್ಲ, ಮೈನಸ್ ಮೇಲೆ ಮೇಲ್ಗಡೆ ಕ್ಲಿಕ್ ಮಾಡಿ ನೋಡಿ, ಟೂ ಪಾಯಿಂಟ್ ಫೈವ್ ಆ ಥರ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಮೇಜ್ನ ಸ್ವಲ್ಪ ಝೂಮ್ ಮಾಡಿ, ಝೂಮ್ ಮಾಡಿಬಿಟ್ಟು ಸ್ಕೆಚ್ ಮಾಡ್ತಾ ಹೋಗಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ.
ಜಾಸ್ತಿ ಏನಿಲ್ಲ, ಟೆನ್ಷನ್ ಇಲ್ಲ, ಬರೀ ಪ್ರೆಸ್ ಮಾಡಿ ಅಷ್ಟೇ. ಆ ಲೈನ್ ಇದೆಯಲ್ಲ, ಫೇಸ್ ಲೈನ್ ಮೇಲೆ ಟಚ್ ಮಾಡ್ತಾ ಹೋಗಿ ಫಿಂಗರ್ನ ನೋಡಿ, ಈ ಥರ ಕರೆಕ್ಟಾಗಿ ಟಚ್ ಮಾಡ್ತಾ ಹೋದರೆ ಮುಗೀತು. ನೋಡಿ ಸ್ನೇಹಿತರೆ, ಟಚ್ ಮಾಡಿಬಿಟ್ಟು ಲಾಸ್ಟ್ ಪಾಯಿಂಟ್ ಇರುತ್ತೆ ನೋಡಿ, ಅದನ್ನು ನೋಡಿ ಈ ಥರ ಝೂಮ್ ಮಾಡಿ ಲಾಸ್ಟ್ ಪಾಯಿಂಟ್ ಇರುತ್ತಲ್ಲ ಅದನ್ನು ಟಚ್ ಮಾಡಿ ಇಲ್ಲಿ ಕರೆಕ್ಟು ರೆಡ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ರೆಡ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಹೋಗಿ ನೋಡಿ ಈ ಥರ ಫುಲ್ ಕವರ್ ಆಗುತ್ತೆ. ಕವರ್ ಆದಮೇಲೆ ಏನು ಮಾಡ್ತೀರಾ, ಇಲ್ಲಿ ರೈಟ್ ಬಟನ್ ಇದೆಯಲ್ಲ, ಓಕೆ ಕೊಡಿ. ಓಕೆ ಕೊಟ್ರಲ್ಲ. ಇನ್ನೊಂದು ನೋಡಿ ಸ್ನೇಹಿತರೆ, ಮೇನ್ ಯಾವಾಗಲೂ ಈ ಥರ ಡ್ರಾಯಿಂಗ್ ಮಾಡಬೇಕಂದ್ರೆ ನಾವು ಫಸ್ಟು ಲೇಯರ್ ಇದೆಯಲ್ಲ ಅದು ಕೆಳಗಿರಬೇಕು, ಮತ್ತು ಸೆಕೆಂಡ್ ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಬ್ಲೂ ಟಿಕ್ ಏನಿದೆಯೋ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡ್ರಾಯಿಂಗ್ ಮಾಡಿ. ಇಲ್ಲ ಸೆಕೆಂಡ್ ಲೇಯರ್ ಮೇಲೆ ನೀವು ಡ್ರಾಯಿಂಗ್ ಮಾಡಿದರೆ ಮಾತ್ರ ಸ್ಕೆಚ್ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ. ನೆಕ್ಸ್ಟು ಏನು ಮಾಡ್ತೀರಾ, ಮತ್ತೆ ಅದೇ ಥರ ಹೆಡ್ಡು ನೋಡಿ ಈ ಥರ ಒಂದೊಂದೇ ಪಾಯಿಂಟ್ಸ್ನ ನೀವು ಟಿಕ್ ಮಾಡ್ತಾ ಇರಬೇಕು. ನಾನು ಸ್ವಲ್ಪ ಫಾರ್ವರ್ಡ್ ಮಾಡ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ. ತುಂಬ ಪೇಷನ್ಸ್ ಇರಬೇಕು ಇದಕ್ಕೆ, ಮೇನಾಗಿ ಪೇಷನ್ಸ್ ಇರಬೇಕು. ನೋಡಿ ಈ ಥರ ನೋಡಿ ಈ ಥರ ಫುಲ್ಲು ಡ್ರಾಯಿಂಗ್ ಮಾಡ್ಕೊಬೇಕು. ಈಗ ಕಣ್ಣು ಅದನ್ನು ಸೇಮ್ ನೋಡಿ ಈ ಥರ ಈಸಿಯಾಗಿ ಡ್ರಾಯಿಂಗ್ ಮಾಡ್ಕೊಳ್ಳಿ. ಈ ಥರ ಸಿಂಪಲಾಗಿ. ಮತ್ತೆ ಓಕೆ ಮಾಡಿ. ಓಕೆ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟು ನೆಕ್ಸ್ಟ್ ಕಣ್ಣಿದೆಯಲ್ಲ ಅದ್ರ ಮೇಲೆ ಡ್ರಾಯಿಂಗ್ ಮಾಡಿ. ನೋಡಿ ತೋರಿಸ್ತೀನಿ ನೋಡಿ ಯಾವ ಥರ ಸ್ಕೆಚ್ ಬಿದ್ದಿರತ್ತೆ ಅಂತ. ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಇಮೇಜ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಐಸ್ ಐಕನ್ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಈ ಥರ ಬಂದಿರತ್ತೆ. ಈಗ ಇದಕ್ಕೆ ಕಲರ್ ಮಾಡಬೇಕಲ್ಲ, ಯಾವ ಥರ ಕಲರ್ ಮಾಡೋದು ಅಂದರೆ ಇಷ್ಟೇ ಇಮೇಜ್ ಇರಬೇಕು ಸ್ನೇಹಿತರೆ. ಕ ಇದು ಬಾಯಿ ಅದೆಲ್ಲ ಕಣ್ಬೇಕಾದರೆ ಒಂದು ಸತಿ ಬಿಡಿಸ್ಬೋದು, ಪ್ರಾಬ್ಲಮ್ ಇಲ್ಲ. ಬಾಯಿ ಮಾತ್ರ ಬಿಡ್ಸೋಕೆ ಹೋಗ್ಬೇಡಿ, ಯಾಕಂದರೆ ಅದು ಇದರಲ್ಲಿ ಕ್ರೋಮಾ ಟೂನಲಲ್ಲಿ ವರ್ಕ್ ಆಗಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಬಂದುಬಿಟ್ಟು ಮತ್ತೆ ಬ್ರಷ್ ಮೇಲೆ ಬ್ರಷ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಕೆಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ತೋರಿಸ್ತಿದೆಯಲ್ಲ ಬ್ಲ್ಯಾಕು, ನೋಡಿ ಇಲ್ಲಿ ಕಲರ್ ತೋರಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೇಲ್ಗಡೆ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ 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 ಕ್ಲಿಕ್ ಮಾಡಬೇಕು. ನೋಡಿ ಇಲ್ಲಿ ಸ್ಕಿನ್ನು ನಿಮಗೆ ಯಾವ ಥರ ಕಲರ್ ಬೇಕು ಸ್ಕಿನ್ನಿಂದು. ಓಕೆ, ನಾನು ಈ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ನೋಡಿ ಸ್ಕಿನ್ ಕಲರ್ ಸ್ಕಿನ್ ಕಲರ್ ಎಲ್ಲಿ ಬೇಕೋ ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು. ಕಲರ್ ಮಾಡಬೇಕಾದ್ರೆ ಆ ಲೇಯರ್ ಮೇಲೆ ಮತ್ತೆ ಕ್ಲಿಕ್ ಮಾಡಬೇಕು. ನೀವು ಸ್ಕೆಚ್ ಮಾಡ್ತೀರಲ್ಲ ಆ ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡಿ ಈ ಥರ ಕಲರ್ ಆಯಿತು. ಕಲರ್ ಆದಮೇಲೆ ಈಗ ಮತ್ತೆ ಬ್ಲ್ಯಾಕ್ ಹೆಡ್ ಮೇಲೆ ಟ್ಯಾಪ್ ಮಾಡಿ, ನೋಡಿ ಬ್ಲ್ಯಾಕ್ ಆಯಿತು. ಮತ್ತು ಮೀಸೆ ಮೇಲೆ ಟ್ಯಾಪ್ ಮಾಡಿ, ಟ್ಯಾಪ್ ಆಯಿತು. ಐಬ್ರೋ ಮೇಲೆ ಟ್ಯಾಪ್ ಮಾಡಿ, ನೋಡಿ ಬಂತಲ್ಲ. ಸ್ವಲ್ಪ ಶೇಡಿಂಗ್ ಎಲ್ಲ ಕೊಡ್ಬೋದು ನೀವು, ಯಾವ ಥರ ಬೇಕು ನಿಮ್ಮ ಐಡಿಯಾದಿಂದ ಶೇಡಿಂಗ್ ಕೊಟ್ಬಿಟ್ಟು ಇದನ್ನು ಏನು ಮಾಡ್ತೀರಾ ಅಂದರೆ ಡೌನ್ಲೋಡ್ ಮಾಡ್ಕೊಬೇಕು. ಯಾವ ಥರ ಮಾಡ್ತೀರಾ ಅಂದರೆ ನೋಡಿ ಇಲ್ಲೊಂದು ಆರೋ ಮಾರ್ಕ್ ಇದೆ ನೋಡಿ, ಎಲ್ಲಪ್ಪ ಅಂದರೆ ನೋಡಿ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು save as transparent P N G ಥರ್ಡ್ನೇ option ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಮೇಜು ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಾ, ಮತ್ತೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು back last to my gallery, back to my ಗ್ಯಾಲರಿಗೆ ಹೋದ್ಮೇಲೆ ಸ್ನೇಹಿತರೆ ಇಲ್ಲಿ ಮತ್ತೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೋಡಿ two zero four eight two zero four into two zero four eight ಇದೆಯಲ್ಲ ಅದನ್ನೇ ಮತ್ತೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಲೇಯರ್ಸ್ ಇದಾವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ಯಾಮ್ರಾದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಗ್ಯಾಲರಿಗೆ ಹೋಗಿ, ಗ್ಯಾಲರಿಗೆ ಹೋಗಿಬಿಟ್ಟು ಡೌನ್ಲೋಡ್ ಇಮೇಜ್ ಇರುತ್ತೆ, ಇಲ್ಲಾಂದರೆ ಪಿಕ್ಚರ್ ಇಮೇಜ್. ನೋಡಿ ಈ ಥರ ಒಂದು ಪಿ ಎನ್ ಜಿನ ನಾನು ಡೌನ್ಲೋಡ್ ಮಾಡಿದ್ದೀನಿ. ಯಾವ ಥರ ಪಿ ಎನ್ ಜಿ ಅಂದರೆ ಅದು ಕ್ರೋಮಾ ಟೂನ್ ಅಪ್ಲಿಕೇಶನಲ್ಲಿ character ಪಿ ಎನ್ ಜಿ ಇರುತ್ತೆ. ನೋಡಿ ಪಿ ಎನ್ ಜಿ ಯಾವ ಥರ ಇರುತ್ತಂದರೆ ಅದು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಈ ಥರ ಪಿ ಎನ್ ಜಿಗಳಿರ್ತವೆ. ಯಾವ ಥರ ಅಂದರೆ ಸ್ನೇಹಿತರೆ ನೋಡಿ ಮತ್ತೆ ಕ್ಯಾಮ್ರಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಮತ್ತು ಗ್ಯಾಲರಿ ಗ್ಯಾಲರಿಗೆ ಹೋಗಿಬಿಟ್ಟು ಪಿಕ್ಚರ್ ಅಂತ ಒಂದು ಫೋಲ್ಡ್ರ್ ಇರುತ್ತೆ, ಆ ಫೋಲ್ಡ್ರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನೀವು ಸ್ಕೆಚ್ ಮಾಡಿರೋ ಒಂದು ಆ ಇಮೇಜ್ನ ಇದ್ರೊಳಗೆ ಇಂಪೋರ್ಟ್ ಮಾಡಿ. ಇಂಪೋರ್ಟ್ ಮಾಡಿಬಿಟ್ಟು ಸ್ನೇಹಿತರೆ ನೋಡಿ ಈ ಥರ ಫುಲ್ಲು ಝೂಮ್ ಔಟ್ ಮಾಡ್ಕೊಳ್ಳಿ. ನೋಡಿ ಝೂಮ್ ಔಟ್ ಮಾಡ್ಕೊಂಬಿಟ್ಟು ನೀವು ಪಿ ಎನ್ ಜಿ ಇದರೊಳಗೆ character P N G import ಮಾಡಿದ್ರಲ್ಲ ಅದನ್ನು ಸ್ವಲ್ಪ ಈ ಥರ ಮಾಡಿ. ಆ ಇಮೇಜ್ನ ತೊಗೊಂಬಂದ್ಬಿಟ್ಟು ನೋಡಿ ಇಲ್ಲಿ ಈ ಥರ ಕರೆಕ್ಟಾಗಿ ಆ ಹೆಡ್ ಮೇಲೆ ಸೆಟ್ ಮಾಡಬೇಕು.
ನೋಡಿ ಈ ಥರ. ಮೇನ್ ಏನು ಗೊತ್ತಾ, ನೋಸ್ ಇರುತ್ತಲ್ಲ ಅದನ್ನು ನೋಡ್ಕೊಳ್ಳಿ. ನೋಡಿ ಈ ಥರ ಕರೆಕ್ಟಾಗಿ ಹೆಡ್ ಮೇಲೆ ಸೆಟ್ ಮಾಡ್ಕೊಂಬಿಟ್ಟು ಓಕೆ ಮಾಡಿ. ಓಕೆ ಮಾಡಿಬಿಟ್ಟು ಸ್ನೇಹಿತರೆ, ನೆಕ್ಸ್ಟು ಇಲ್ಲಿ ನೋಡಿ ಕೆಳಗಡೆ ಓಪಾಸಿಟಿ ಅಂತ ಒಂದು ಆಪ್ಷನ್ ಇದೆ, ಹಂಡ್ರೆಡ್ ಇದೆ ನೋಡಿ, ಪ್ಲಸ್ ಆ್ಯಂಡ್ ಮೈನಸ್. ಅದು ಮೈನಸ್ ಮಾಡಿದ್ರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಈ ಥರ ಇರುತ್ತೆ. ಓಕೆನಾ? ಆಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಇಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡಿ ಇದರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಈಗ ಕರೆಕ್ಟಾಗಿ ನೋಸ್ ಇದೆಯಲ್ಲ, ಆ ನೋಸ್ ಹತ್ರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಈ ಥರ ಅಡ್ಜಸ್ಟ್ ಮಾಡಿಬಿಟ್ಟು ಓಕೆ ಮಾಡಿ. ಓಕೆ ಮಾಡಿ ಓಪಾಸಿಟಿ ಫುಲ್ ಮಾಡಿ. ಫುಲ್ ಮಾಡಿಬಿಟ್ಟು ಸ್ನೇಹಿತರೆ ಮತ್ತೆ ಡೂಪ್ಲಿಕೇಟ್ ಲೇಯರ್ ತೊಗೊಬೇಕು. ಇಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡಿ ಕ್ಯಾಮ್ರಾ ಮೇಲೆ, ಸೆಕೆಂಡ್ ಒನ್ ಡೂಪ್ಲಿಕೇಟ್ ಲೇಯರ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ನೇಹಿತರೆ ನೋಡಿ ಇಲ್ಲಿ ಮೂವ್ ಅನ್ ಮೂವ್ ಆಪ್ಷನ್ ಇದೆಯಲ್ಲ, ಇದು ಮೂವ್ ಸಿಂಬಲ್, ಇದು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿದೆ ನೋಡಿ, ಇದು ಮೂವ್ ಸಿಂಬಲ್. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮೂವ್ ಆಗುತ್ತೆ. ಝೂಮ್ ಮಾಡ್ಕೊಳ್ಳಿ ಸ್ವಲ್ಪ, ಝೂಮ್ ಮಾಡಿಬಿಟ್ಟು ಅದನ್ನು ತೊಗೊಂಬಂದು ಸೀದಾ ಈ ಥರ ನೆಕ್ಸ್ಟ್ ಒಂದು ಹೆಡ್ ಇದೆಯಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ನೋಡಿ ಈ ಥರ. ಈ ಥರ ಅಡ್ಜಸ್ಟ್ ಮಾಡಿಬಿಟ್ಟು ಓಕೆ ಮಾಡಿ. ಓಕೆ ಮಾಡಿಬಿಟ್ಟು ಏನು ಮಾಡ್ತೀರಾ ಅಂದರೆ ಸ್ನೇಹಿತರೆ, ಈಗ ಈ ಲೇಯರ್ ಇದೆಯಲ್ಲ, ಫಸ್ಟ್ ಇಂಪೋರ್ಟ್ ಮಾಡಿದ್ರಲ್ಲ ಕಾರ್ಟೂನಿಂದ ಒಂದು ಲೇಯರು, ಆ ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ ಬ್ರಷ್ ಐಕಾನ್ ಇದೆಯಲ್ಲ, ಬ್ರಷ್ಷು, ಇಲ್ಲಿ ಎರೇಸರ್ ಅಂತ ಇದೆ ನೋಡಿ, ಎರೇಸರ್ನ ತೊಗೊಳ್ಳಿ, ಸ್ವಲ್ಪ ಸೈಜ್ ಜಾಸ್ತಿ ಮಾಡ್ಕೊಳ್ಳಿ ನೋಡಿ. ಹೆಡ್ ಮೇಲೆ ಎರೇಸ್ ಮಾಡಿ ಹೆಡ್ಡನ್ನು ನೋಡಿ ಈ ಥರ ಎರೇಸ್ ಆಯಿತು. ಓಕೆನಾ? ಇಲ್ಲೂ ಅಷ್ಟೇ ಎರೇಸ್ ಆಯಿತು. ಈಗ ನೆಕ್ಸ್ಟು ಮತ್ತೆ ಎರೇಸರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬ್ರಷ್ ಇದೆಯಲ್ಲ, ಬ್ರಷ್ ತೊಗೊಳ್ಳಿ. ಬ್ರಷ್ ತೊಗೊಂಬಿಟ್ಟು ಸ್ನೇಹಿತರೆ ಇಲ್ಲಿ ಬಂದುಬಿಟ್ಟು ನೋಡಿ ಇಲ್ಲಿ ಕಲರ್ ಬಂದುಬಿಟ್ಟು ಸ್ಕಿನ್ ಕಲರ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಇಲ್ಲಿ ಡಾರ್ಕ್ ಕಲರ್ ತೊಗೊಳ್ಳಿ. ಡಾರ್ಕ್ ಕಲರ್ ತೊಗೊಂಬಿಟ್ಟು ನೆಕ್ಸ್ಟು ಒಂದು ನೋಡಿ, ಮೇಲ್ಗಡೆ ಹೆಡ್ ಬೇಡ, ಕೆಳಗಡೆ ಹೆಡ್ ಇದೆಯಲ್ಲ, ಆ ಹೆಡ್ಡಲ್ಲಿ ಕಣ್ಣಿದೆಯಲ್ಲ, ಕರೆಕ್ಟು ಕಣ್ಣಲ್ಲಿ ಈ ಥರ ಸ್ಕೆಚ್ ಮಾಡ್ತಾ ಹೋಗಿ ನೋಡಿ. ಈ ಥರ ಸ್ವಲ್ಪ ಸೈಜ್ ಜಾಸ್ತಿ ಮಾಡ್ಕೊಳ್ಳಿ ನೋಡಿ. ಈ ಥರ ಅದನ್ನು ಫಿಲ್ ಮಾಡಿ ನೋಡಿ. ಈ ಥರ ಕರೆಕ್ಟಾಗಿ ಫಿಲ್ ಮಾಡಿದ್ರಲ್ಲ ನೋಡಿ, ಈ ಥರ ಫಿಲ್ ಮಾಡಿದ ಮೇಲೆ ಸ್ನೇಹಿತರೆ, ಎಲ್ಲೋ ನೋಡಿ, ಎಲ್ಲೋ ಶರ್ಟ್ ಇದೆಯಾ, ಯಾವ ಥರ ಬೇಕಾದರೂ ಕಲರ್ ಮಾಡ್ಬೋದು ನೋಡಿ. ಈ ಥರ ನಾನೇನು ಮಾಡ್ತೀನಿ, ಫುಲ್ ಎಲ್ಲೋ ಮಾಡ್ತೀನಿ ನೋಡಿ. ನೋಡಿ ಈ ಥರ ಫುಲ್ ಎಲ್ಲೋ ಆಗುತ್ತೆ. ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ಆ ಕಲರ್ನ ಎಲ್ಲೋ ಮತ್ತು ಅದೇ ಕಲರ್ ತೊಗೊಳತ್ತೆ ನೋಡಿ. ಈ ಥರ ನೋಡಿ, ಇದು ವೈಟು ಮತ್ತು ಇಲ್ಲಿ ಎಲ್ಲೋ. ಮತ್ತು ಬಕೆಟ್ ತೊಗೊಳ್ಳಿ. ಬಕೆಟ್ ತೊಗೊಂಬಿಟ್ಟು ನೋಡಿ ಈ ಥರ ಬರೀ ನೀವು ಟಚ್ ಮಾಡಿದ್ರೆ ಸಾಕು. ನೋಡಿಬಿಟ್ಟು ಸ್ವಲ್ಪ ಕ್ಲೀನಾಗಿ ಟಚ್ ಮಾಡಿ. ನಿಮಗೆ ಕಲರ್ ಯಾವ ಥರ ಬೇಕು ಆ ಥರ ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿದ ಮೇಲೆ ಸ್ನೇಹಿತರೆ ನೆಕ್ಸ್ಟ್ ಏನು ಮಾಡ್ತೀರಾ, ಮತ್ತು ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು save as transparent P N G ಅಂತ ತಗೊಳ್ಳಿ. ಓಕೆ ಆದಮೇಲೆ ಸ್ನೇಹಿತರೆ, ನೆಕ್ಸ್ಟ್ ಆದಮೇಲೆ ಸ್ನೇಹಿತರೆ ನೆಕ್ಸ್ಟ್ ಸ್ಟೆಪ್ ನಿಮಗೆ ಕ್ರೋಮೋಟೂನಲ್ಲಿ ಇಂಪೋರ್ಟ್ ಮಾಡಿ ತೋರಿಸ್ತೀನಿ ನೋಡಿ ನಮ್ಮ character ಯಾವ ಥರ ಬರುತ್ತೆ ಅಂತ. ಇಲ್ಲಿ ಕಾರ್ಟೂನ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು character ಒನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಫುಲ್ ಕೆಳಗಡೆ ಬನ್ನಿ. ಕೆಳಗಡೆ ಬಂದಮೇಲೆ ಇಂಪೋರ್ಟ್ ಇಂಪೋರ್ಟ್ ಕಾಸ್ಟ್ಯೂಮ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲೊಂದು ಆಪ್ಷನ್ ತೋರಿಸ್ತಾ ಇದೆ ನೋಡಿ, ಫ್ರಮ್ ಡ್ರೈವ್ ಅಂತ, ಓಕೆನಾ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ಲೋಡ್ ಅಂತ ಇದೆ ನೋಡಿ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಗ್ಯಾಲರಿಯಲ್ಲಿ ಬನ್ನಿ. ಗ್ಯಾಲರಿಯಲ್ಲಿ ಬಂದುಬಿಟ್ಟು ಪಿಕ್ಚರ್ ಅಂತ ಇರುತ್ತಲ್ಲ, ಆ ಫೋಲ್ಡರಲ್ಲಿ ಆ ಒಂದು ಇಮೇಜ್ ನೀವು I B X ಪೈಂಟಲ್ಲಿ ಏನು ಕ್ರಿಯೇಟ್ ಮಾಡಿದಿರಿ ಆ ಕಾರ್ಟೂನು ಆ ಪಿಕ್ಚರಲ್ಲಿ ಇರುತ್ತೆ ನೋಡಿ.
ನಾನು ಸ್ವಲ್ಪ ಕ್ಯಾರೆಕ್ಟರ್ನ ಚೇಂಜ್ ಮಾಡಿಬಿಟ್ಟು ಕಲರೆಲ್ಲ ಮಾಡಿಬಿಟ್ಟು ನೋಡಿ ಈ ಥರ ಇಂಪೋರ್ಟ್ ಮಾಡ್ತೀನಿ ನೋಡಿ. ನೋಡಿ ಬಂತು ನೋಡಿ ಕ್ಯಾರೆಕ್ಟ್ರು ಇದರಲ್ಲಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿಬಿಟ್ಟು ನೋಡಿ ಇದರಲ್ಲಿ ಯಾವ ಅನಿಮೇಷನ್ ಕೊಡ್ತೀರೋ ಆ ಅನಿಮೇಷನ್ ಅದನ್ನು ಮಾಡುತ್ತೆ ನೋಡಿ. ಟಾಲ್ಕಿಂಗ್ ಒನ್ ನೋಡಿ ಈ ಥರ ನೋಡಿದ್ರಲ್ಲ, ಯಾವ ಥರ ಬೇಕಾದರೂ ಮೂವ್ ಮಾಡಿ, ಯಾವ ಅನಿಮೇಷನ್ ನೀವು ಕೊಡ್ತೀರಾ ಆ ಅನಿಮೇಷನ್ನ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಗ್ರಿ ನೋಡಿ ಈ ಥರ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ ಯಾವ ಥರ character ಮಾಡೋದು ಹಾಗೂ ಯಾವ ಥರ ಇಂಪೋರ್ಟ್ ಮಾಡಿಬಿಟ್ಟು ಆ್ಯನಿಮೇಷನ್ ಮಾಡೋದಂತ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ H M C creation ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ಯಾವುದೇ ಹೊಸ ಥರ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದಾಗ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಯಾವುದೇ ಥರ ಡೌಟ್ ಇದ್ದರೂ ಸ್ನೇಹಿತರೆ ಒಂದು ಕಮೆಂಟ್ ಮಾಡಿ ಸಾಕು, ಖಂಡಿತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇನ್ನೊಮ್ಮೆ ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ದೇವರೆಲ್ಲರಿಗೂ ಕಾಪಾಡಲಿ, ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ.